ಹಲೋ ಮೈ ಟ್ಯಾರೋಪೀಸ್, ಹೇಗಿದ್ದೀರಾ ಎಲ್ಲರೂ? I hope ಪ್ರತಿಯೊಬ್ಬರು ಕೂಡ ಚೆನ್ನಾಗಿದ್ದೀರಾ. ಸೊ ಇವತ್ತಿನ ಟಾಪಿಕ್ಕಲ್ಲಿ ನಾವು ಏನು ಚೆಕ್ ಮಾಡ್ತೀವಿ ಅಂತಂದರೆ, ನಿಮ್ಮ ಪರ್ಸನಿನ ನೆಕ್ಸ್ಟ್ 24 ಅವರ್ಸ್ ಫೀಲಿಂಗ್ ಏನಿರುತ್ತೆ ಅಂತ. ಸೊ ಇದೊಂದು ಜನರಲ್ ಗೈಡೆನ್ಸ್ ಆಗಿರುತ್ತೆ. ಇದನ್ನು ದಯವಿಟ್ಟು ಗೈಡೆನ್ಸ್ ಆಗಿ ತೊಗೊಳ್ಳಿ, ಓಕೆನಾ? ಸೊ ರೆಸೊನೇಟ್ ಆದರೆ ನೀವು ನಿಮಗೆ ಪರ್ಸ್ನಲ್ ರೀಡಿಂಗ್ ತೊಗೊಬೋದು. ಪರ್ಸ್ನಲ್ ರೀಡಿಂಗ್ ತೊಗೊಂಡ್ಮೇಲೆ ನಿಮ್ಮ ಒಂದು ಸಿಚುಯೇಷನ್ನ ಕನ್ಫರ್ಮ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಇದೊಂದು ಗೈಡೆನ್ಸ್ ಆಗಿ ತೊಗೊಬೇಕು ಅಂತ. So yeah, let's check what's your person's feelings for next 24 hours ಅಂತ. ಆ್ಯಂಡ್ ತಮ್ನೈಲಲ್ಲೇ ನನ್ನ ಒಂದು ಡೀಟೇಲ್ಸ್ ಕೊಟ್ಟಿದ್ದೀನಿ, ನಾನು ನಂಬರ್ ಕೊಟ್ಟಿದ್ದೀನಿ. ನಿಮಗೆ ಬೇಕು ಅಂತಾರೆ ತಮ್ನೈಲಲ್ಲಿ ಚೆಕ್ ಮಾಡಿ, ನಂಬರ್ನ ಚೆಕ್ ಮಾಡಿ ನೀವು ನನಗೆ ಕಾಲ್ ಮಾಡ್ಬೋದು, ಓಕೆನಾ? ಸೊ ಜಾಸ್ತಿ ಡಿಲೇ ಮಾಡ್ದಲೆ let's get in your reading. ಒಂದು ಡೀಪ್ ಬ್ರೀತ್ ತೊಗೊಳ್ಳಿ ನಿಮ್ಮ ಪರ್ಸನ್ನ ನೆನೆಸ್ಕೊಂಡು, so that I can resonate, can tap in your energy. So ಇವತ್ತು 4 ಕಾರ್ಡ್ ರೀಡಿಂಗ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಡಾಮಿನೇಟಿಂಗ್ ಪರ್ಸನ್ ಥರ ಅನ್ನಿಸ್ತಾ ಇದ್ದಾರೆ ನನಗಿಲ್ಲಿ. ಓಕೆ, ಕಾರ್ಡ್ನ ಕೆಳಗಿಟ್ಟರೆ ನಿಮ್ಗೆ ಇಲ್ಲಿ ಕಾಣಿಸುತ್ತಾ? I guess ಕಾಣಿಸಲ್ಲ. ಸೊ ನಾನು ಪ್ಲಸ್ ನಾನು ಯಾಕೆ ಲೇಔಟ್ನ ಡಿಫ್ರೆಂಟಾಗಿ ಇಡ್ತಲೇ ಸ್ಟ್ರೇಟಾಗಿ ಇಡ್ತೀನಿ ಅಂತಂದರೆ ನಿಮಗೆ ಕಾರ್ಡ್ಸ್ಗಳು ಅಷ್ಟು ವಿಸಿಬಲ್ ಆಗಲ್ಲ ಅಂತೇಳಿ, ಓಕೆನಾ? ಸೊ ಥರ್ಡ್ ಪಾರ್ಟಿ ಸಿಚುಯೇಷನ್ ಇದೆ ಇಲ್ಲಿ. ಕಂಟ್ರೋಲಿಂಗ್ ಪರ್ಸನ್ ಇದ್ದಾರೆ ನಿಮ್ಮ person. Child service overall energy ಅಂದರೆ ಬಾಟಮ್ ಆಫ್ the ಡೆಕ್ಕಲ್ಲಿ. ಸೊ ಅವರ ಒಂದು ಎನರ್ಜಿ ನೋಡೋದಾದರೆ ನಿಮ್ಮ ಕಡೆಗೆ they want to like ಪ್ರತಿಯೊಂದನ್ನು ಕ್ಲೀನಪ್ ಮಾಡಿ, ಅಂತಂದರೆ ಪಾಸ್ಟ್ ಮೆಸ್ಗಳನ್ನ ಕಂಪ್ಲೀಟಾಗಿ ಕ್ಲೀನಪ್ ಮಾಡಿ ಮತ್ತೆ ಈ ಒಂದು ಕನೆಕ್ಷನ್ನ ರಿವೈವ್ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದಾರೆ. ಈ ಒಂದು ರಿಲೇಷನ್ಶಿಪ್ಗೆ ಅಥವಾ ಈ ಒಂದು ಸಿಚುಯೇಷನ್ಗೆ ಇನ್ನೊಂದು let's give it another shot ಅನ್ನೋ ಥರ ಅವರ ಒಂದು ಮೈಂಡ್ಸೆಟ್ ನನಗೆ ಇಲ್ಲಿ ಕಾಣಿಸ್ತಾ ಇದೆ. ಎಲ್ಲ ಪಾಸ್ಟ್ ಏನೇ ಥಿಂಗ್ಸ್ ಇದ್ರೂ ಎಲ್ಲ ಒಂದು ಡಸ್ಟ್ ಆಫ್ ಮಾಡಬೇಕು ಅಂತಂದರೆ ಇವಾಗ ಹೆಂಗೆ ಧೂಳು ಕೊಡೋಗ್ತೀವಿ, ಇರೋ ಧೂಳನ್ನೆಲ್ಲ ಕುಡ್ಕಿ ಮತ್ತೆ ನಾವು ಕ್ಲೀನ್ ಮಾಡಿರ್ತೀವಿ, ಹಂಗೆ ಈ ರಿಲೇಷನ್ಶಿಪ್ಪಲ್ಲೂ ಕೂಡ ಕಂಪ್ಲೀಟಾಗಿ ಏನೇನೆಲ್ಲ ಸಿಚುಯೇಷನ್ ಇದೆ ಕಂಪ್ಲೀಟಾಗಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಮತ್ತೆ ಒಂದು ರೀಸ್ಟಾರ್ಟ್ ಮಾಡೋಣ ಅಂತ ಅವರ ಒಂದು ಎನರ್ಜಿಲಿ ಬರ್ತಾ ಇದೆ. ಮೇ ಬಿ ನಿಮಗೆ ಇಬ್ಬರು ಪಾಸ್ಟಲ್ಲಿ ತುಂಬ ಇಶ್ಯೂಸ್ ಆಗಿದೆ, ತುಂಬ ಸಿಚುಯೇಷನ್ಸ್ಗಳು ಬಂದಿದೆ, ಅಥವಾ ಅವರ ಕಡೆಯಿಂದ ತಪ್ಪಾಗಿರ್ಬೋದು, ಇಲ್ಲ ನಿಮ್ಮ ಕಡೆಯಿಂದ ತಪ್ಪಾಗಿರ್ಬೋದು, ಅಥವಾ ಏನೋ ಕೆಲವೊಂದು ಸಿಚುಯೇಷನ್ಸ್ಗಳಿರ್ಬೋದು, ಇಲ್ಲ ಡೌಟ್ಸ್ಗಳಿರ್ಬೋದು, ಇಲ್ಲ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇರ್ಬೋದು, ಇಲ್ಲ ಮಿಸ್ಕಮ್ಯುನಿಕೇಷನ್ ಆಗಿರ್ಬೋದು. ಸೊ ಈ ಥರ ಒಂದು ಏನೇ ಸಿಚುಯೇಷನ್ ಬಂದಿದ್ರೂ ಕೂಡ ಈವನ್ ರೀಸೆಂಟ್ ಪಾಸ್ಟಲ್ಲೂ ಕೂಡ ಬಂದಿದೆ. ಲೈಕ್ ನಿಮ್ಮಿಬ್ಬರ ಮಧ್ಯೆ ಏನೋ ಒಂದು ದೊಡ್ಡದಾಗಿ ಜಗಳ ಆಗಿ ಇಬ್ಬರೂ ಕೂಡ ಒಂದು ಸಪ್ರೇಷನಿಗೆ ಬಂದಿರೋದಾಗಿರ್ಬೋದು, ಇಲ್ಲ ಇಬ್ಬರು ಮಾತುಕತೆ ಬಿಟ್ಟಿರೋದಾಗಿರ್ಬೋದು, ಒಂದು on and off contact create ಆಗಿರೋದಾಗಿರ್ಬೋದು. ಇದೆಲ್ಲ ಇವಾಗ ನನಗೆ ರೀಸೆಂಟ್ ಪಾಸ್ಟಲ್ಲಿ ಕಾಣಿಸುತ್ತೆ. ಸೊ ನಿಮ್ಮ ಪರ್ಸನ್ ಅದನ್ನೆಲ್ಲ okay, just let it be, ಇದನ್ನೆಲ್ಲ ಇಗ್ನೋರ್ ಮಾಡೋಣ, ಇದೆಲ್ಲ ಯಾವುದು ಬೇಡ, ಬಿಟ್ಟು ಹಾಕ್ಬಿಟ್ಟು ಮತ್ತೆ ಇನ್ನೊಂದು ಮತ್ತೆ ಹೊಸ್ದಾಗಿ ನೀಟಾಗಿ ಸ್ಟಾರ್ಟ್ ಮಾಡೋಣ, ಅಥವಾ ಈ ಒಂದು ರಿಲೇಷನ್ಶಿಪ್ನ ಮತ್ತೆ ಫಸ್ಟ್ ಹೆಂಗೆ ಹೆಲ್ದಿಯಾಗಿತ್ತು ಅದೇ ರೀತಿ ತಗೊಂಡು ಹೋಗೋಣ ಅನ್ನೋದು ಅವರ ಕಡೆಯಿಂದ ನನಗೆ ಇಲ್ಲಿ ಕಾಣಿಸ್ತಾ ಇದೆ. ಫಸ್ಟ್ I guess ಒಂದು ಸ್ವಲ್ಪ ಡೇಸಿಂದ ನಿಮ್ಮ ಇಬ್ಬರು ಸಿಚುಯೇಷನಲ್ಲಿ ಒಂದು ಪಾಸ್ ಬಂದಿತ್ತು. ಬಟ್ ಇವಾಗ ಒಂದು ಓಲ್ಡ್ ಫೀಲಿಂಗ್ಸ್ ಅಥವಾ ಓಲ್ಡ್ ಸಿಚುಯೇಷನ್ ಏನಿದೆ ಅಥವಾ ಒಂದು ಅವರ ಒಂದು ಪ್ಲಾನಿಂಗ್ಸ್ ಏನಿತ್ತು ಕಂಪ್ಲೀಟಾಗಿ ಡಸ್ಟ್ ಆಫ್ ಮಾಡ್ತಿರೋ ಥರ ನನಗಿಲ್ಲಿ ಕಾಣಿಸ್ತಾ ಇದ್ದಾರೆ. ಓಕೆನಾ? ಸೊ ಇಲ್ಲಿ ಅವ್ರಿಗೆ ಏನಾಗ್ತಿದೆ, ನಿಮ್ಮ ಕಡೆ ತುಂಬ ಪೊಸೆಸಿವ್ ಆಗಿದ್ದಾರೆ. ಓಕೆನಾ? ಅದಂತೂ ಸತ್ಯ. ನನಗಿಲ್ಲಿ ನೆಕ್ಸ್ಟ್ 24 ಅವರ್ಸಲ್ಲಿ ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ತುಂಬ ಪೊಸೆಸಿವ್ ಆಗ್ತಾರೆ. ನಿಮಗೆ ಅಲ್ಲಿಗೆ ಹೋಗಬೇಡ, ಇಲ್ಲಿಗೆ ಹೋಗಬೇಡ, ಅವ್ರ ಜೊತೆ ಮಾತಾಡಬೇಡ, ಇವ್ರ ಜೊತೆ ಮಾತಾಡಬೇಡ, ನೀನು ನನ್ನ ಜೊತೆನೇ ಇರು, ನನ್ನ ಬಿಟ್ಟು ಹೋಗಬೇಡ, ಇಲ್ಲ ನಿಮ್ಮ ಊರಿಗೆ ಹೋಗಬೇಡ, ನೀನು ಮನೇಲೇ ಇರು, ಈ ಥರ ಸ್ವಲ್ಪ ನಿಮಗೆ ಅವರ ಕಡೆಯಿಂದ ಒಂದು ಡಾಮಿನೇಟಿಂಗ್ ನೇಚರ್ ನಿಮಗೆ ಫೀಲ್ ಆಗ್ಬೋದು. ಓಕೆನಾ? ಒಂದು ಎಂಪವರ್ಮೆಂಟ್ ಕಾಣಿಸ್ಬೋದು ಅವರ ಕಡೆಯಿಂದ. ಸ್ವಲ್ಪ ಅವರ ಈಗೋ ಕೂಡ ನಿಮಗೆ ಇಲ್ಲಿ ಕಾಣಿಸುತ್ತೆ. ನೆಕ್ಸ್ಟ್ 24 ಅವರ್ಸಲ್ಲಿ ಅವರ ಒಂದು ದೌಲತ್, ಅವರ ಒಂದು ದರ್ಪ ಕಾಣಿಸುತ್ತೆ. ಅವ್ರಿಗೆ ನಿಮಗೆ ಏನು ಹೇಳಿದ್ರು ಕೂಡ ಸ್ವಲ್ಪ ಅವರು ಓ ದುರಹಂಕಾರದಲ್ಲಿ ಮಾತಾಡ್ತಾ ಇದ್ದಾರೆ, ಓ ಏನೋ ಒಂದು ಈಗೋ ಅಲ್ಲಿ ಮಾತಾಡ್ತಾ ಇದ್ದಾರೆ ಅಂತ ನಿಮಗೂ ಕೂಡ ಅನ್ನಿಸುತ್ತೆ. Like they're stepping into their power. ಓ ಇದು ನನ್ನ ಪವರ್, ನಾನು ಏನು ಹೇಳ್ತೀನಿ ಆ ಥರ ಈ ಒಂದು ರಿಲೇಷನ್ಶಿಪ್ಪಲ್ಲಿ ನಾನೊಂದು ಡಾಮಿನೇಟಿವ್ ಪರ್ಸನ್, ನನ್ನ ಒಂದು ಲೀಡ್ ಜಾಸ್ತಿ ಇದೆ, ಸೊ ನಾನು ಏನು ಮಾಡ್ತೀನಿ ಅದೇ ಆಗಬೇಕು ಅನ್ನೋದು ಒಂದು ಪರ್ಸ್ಪೆಕ್ಟಿವಲ್ಲಿ ಅವರು ನಡ್ಕೊಂಡು ಹೋಗ್ತಾರೆ. ಎಮೋಷ್ನಲಿ ನಿಮ್ಮ ಮೇಲೆ ಕಂಟ್ರೋಲ್ ತೊಗೊಬೇಕು ಅಥವಾ ಪ್ರತಿಯೊಂದು ಸಿಚುಯೇಷನ್ ಈ ಲವ್ ರಿಲೇಷನ್ಶಿಪ್ಪಲ್ಲಿ ಎಲ್ಲ, ಆ್ಯಂಡ್ ನೀವು ಕೂಡ ಅವರ ಒಂದು ಕಂಟ್ರೋಲಲ್ಲಿರಬೇಕು. ಯಾರು ನಿಮ್ಮನ್ನು ನೋಡ್ತಾರೋ ಅಥವಾ ಯಾರು ನಿಮ್ಮ ಜೊತೆ ಮಾತಾಡ್ತಾರೋ ಅನ್ನೋದೊಂದು ಸ್ವಲ್ಪ ಪೊಸೆಸಿವ್ನೆಸ್ ಕೂಡ ಬರುತ್ತೆ ಅವ್ರಿಗಿಲ್ಲಿ. ಸೊ it's like ಈ ಒಂದು ಸಿಚುಯೇಷನ್ನ ಅವರ ಕೈಯಾರ ಅವ್ರು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ, ಈ ಒಂದು ರಿಲೇಷನ್ಶಿಪ್ನ ನಾನು ನಡೆಸ್ತಾ ಇದ್ದೀನಿ ಅನ್ನೋದು ಅವರಿಗೆ ಫೀಲ್ ಆಗಬೇಕು ಅಥವಾ ಅವ್ರಿಗೆಲ್ಲರಿಗೂ ತೋರಿಸ್ಕೊಬೇಕು. ನನಗಿಲ್ಲಿ ಕಾಣಿಸ್ತಾ ಇರೋದು ಫೀಲ್ ಆಗಬೇಕು ಅನ್ನೋದಕ್ಕಿಂತ ಎಲ್ಲರಿಗೂ ತೋರಿಸ್ಬೇಕು. ಮೇ ಬಿ ಇಲ್ಲಿ ಯಾರೋ ಇದ್ದಾರೆ ಅನ್ಸುತ್ತೆ. ನಾನು ಹೇಳ್ದೆ ಇಲ್ಲಿ ಥರ್ಡ್ ಪಾರ್ಟಿ ಸಿಚುಯೇಷನ್ ಕೂಡ ಇಲ್ಲಿ ನಡೀತಾ ಇದೆ ಅಂತ. ಹಾಗೆ ಇಲ್ಲಿ ಯಾವುದೋ ಒಂದು ಥರ್ಡ್ ಪರ್ಸನ್ಗೆ ಇವ್ರು ತೋರಿಸ್ಬೇಕು ಈ ಒಂದು ರಿಲೇಷನ್ಶಿಪ್ ತುಂಬ ಚೆನ್ನಾಗಿ ನಡೀತಾ ಇದೆ ಅಂತಂದರೆ ನಿಮ್ಮ ಮತ್ತು ಅವರ ರಿಲೇಷನ್ಶಿಪ್ ತುಂಬ ಚೆನ್ನಾಗಿ ನಡೀತಾ ಇದೆ. ಆ್ಯಂಡ್ ಈ ಒಂದು ರಿಲೇಷನ್ಶಿಪ್ಪಲ್ಲಿ ನೀವು ಹೇಗೆ ಹೇಳ್ತೀರಾ, I mean ಅವ್ರು ಹೇಗೆ ಹೇಳ್ತಾರೆ ಅದೇ ರೀತಿಲಿ ನಡ್ಕೊಂಡು ಹೋಗ್ತಾ ಇದೆ. ಅವರೇ ಕಂಪ್ಲೀಟಾಗಿ ಎಲ್ಲ ಒಂದು ಲೀಡ್ ತೊಗೊಳ್ತಾ ಇದ್ದಾರೆ ಅನ್ನೋದು ಅವ್ರು ಇನ್ನೊಬ್ಬರಿಗೆ ತೋರಿಸ್ಕೊಳ್ಬೇಕು ಅನ್ನೋ ಒಂದು ಎನರ್ಜೀಸ್ ನನಗಿಲ್ಲಿ ಕಾಣಿಸ್ತಾ ಇದೆ ಸಿಕ್ಕಾಪಟ್ಟೆ ಇನ್ ನೆಕ್ಸ್ಟ್ 24 ಅವರ್ಸ್. ಸೊ ಅವ್ರಿಗೆ ಏನಕ್ಕೆ ಈ ಥರ ಫೀಲ್ ಆಗುತ್ತೆ, ಲೈಕ್ ಪೊಸೆಸಿವ್ನೆಸ್ ಬರೋದು, ಇಲ್ಲ ನಾನು ಕಂಟ್ರೋಲ್ ಮಾಡಬೇಕು, ಇಲ್ಲ ನಾನು ಹೇಳ್ದಂಗೆ ಕೇಳಬೇಕು, ಏನಕ್ಕೆ ಈ ಥರ ಬರುತ್ತೆ ಅಂತಾದರೆ ಇಲ್ಲಿ ಅವ್ರಿಗೆ ಒಂದು ಆನ್ಲೈನಲ್ಲಿ ಅಥವಾ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಏನೋ ಒಂದು ನೋಡಿ ಅವರಿಗೆ ತುಂಬ ಟ್ರಿಗರ್ ಆಗುತ್ತೆ. ಲೈಕ್ ಏನೋ ಒಂದು ಪೋಸ್ಟ್ ನೋಡಿನೋ ಅಥವಾ ಯಾವುದೋ ಒಂದು ಓದ್ ಲೈಕ್ ರೀಡಿಂಗ್ ಸಮಥಿಂಗ್ ಅಥವಾ ಒಂದು ನಿಮ್ಮ ಒಂದು ಮೆಸೇಜಸ್ನ ಓವರ್ ಥಿಂಕ್ ಮಾಡಿನೋ ಇವರಿಗೆ ಈ ಥರ ಫೀಲ್ ಆಗುತ್ತೆ. ಲೈಕ್ ಅಕಸ್ಮಾತ್ ನೀವೇನೋ ಒಂದು ಮೆಸೇಜ್ ಮಾಡಿದ್ರೂ ಕೂಡ ಅವ್ರಿಗೆ ಏನೋ ಒಂಥರ ಲೈಕ್ ನನ್ನನ್ನು ಇಗ್ನೋರ್ ಮಾಡ್ತಾ ಇದ್ದಾರೆ, ನನಗೆ ಇವರಿಗೆ ಏನೋ ಒಂದು there is something lacking here ಅಂತ ಅವರಿಗೆ ಇಲ್ಲಿ ಫೀಲ್ ಆಗುತ್ತೆ. ಒಂದು ಚಾಲೆಂಜ್ ಮಾಡೋ ಥರ ಅವ್ರಿಗೆ ಇಲ್ಲಿ ಫೀಲ್ ಆಗುತ್ತೆ, ಒಂದು ಪ್ರವೋಕ್ ಮಾಡೋ ಥರ ಅನ್ನಿಸುತ್ತೆ. ಇಲ್ಲಿ ಬೇರೆ ಯಾರ್ದೋ ಒಂದು ಸಿಚುಯೇಷನ್ ನೋಡಿ ಇವ್ರು ಟ್ರಿಗರ್ ಆಗ್ತಿರೋ ಥರ ಅನ್ಸುತ್ತೆ. ಲೈಕ್ ಯಾವುದೋ ಒಂದು ಕಪಲ್ಸ್ ಅಥವಾ ಯಾವುದೋ ಒಂದು ರಿಲೇಷನ್ಶಿಪ್ನ ನೋಡಿ ಇವ್ರಿಗೆ ಸ್ವಲ್ಪ ಜಲಸ್ ಫೀಲ್ ಆಗೋದಂತ ಇರ್ಬೋದು. ಇಲ್ಲ ನಿಮ್ಮ ಒಂದು ಮೆಸೇಜಸ್ನ ಆವಾಗಲೇ ಹೇಳ್ದಂಗೆ ನಿಮ್ಮ ಒಂದು ಮೆಸೇಜಸ್ನ ಓವರ್ ಥಿಂಕ್ ಮಾಡೋದಾಗಿರ್ಬೋದು. ಅಕಸ್ಮಾತ್ ನೀವು ನಿಮ್ಮ ಫ್ರೆಂಡ್ಸ್ ಜೊತೆ, ನಾಳೆ ಸಂಡೇ ಇದೆ ಕೂಡ, ಸೊ ನಿಮ್ಮ ಫ್ರೆಂಡ್ಸ್ ಜೊತೆ ಔಟಿಂಗ್ ಹೋಗ್ತಾ ಇದ್ದೀನಿ ಅಂತಾಗ ಅವ್ರಿಗೆ ಯಾವ ಥರ ಅನಿಸುತ್ತೆ ಅಂತ ಅಂದರೆ, ಓಕೆ ನಾನು ಕರ್ಕೊಂಡು ಹೋಗ್ತಿಲ್ಲ ಅಂತೇಳ್ಬಿಟ್ಟು ಇವರು ಇವ್ರ ಫ್ರೆಂಡ್ಸ್ ಜೊತೆ ಹೋಗೋದಕ್ಕೆ ರೆಡಿ ಇದ್ದಾರೆ, ಇಲ್ಲ ನಾನು ಇವ್ರ ಜೊತೆ ಬರೋಲ್ಲ ಅಂತೇಳ್ಬಿಟ್ಟು ಇವರು ಇವ್ರ ಫ್ರೆಂಡ್ಸ್ ಜೊತೆ ಹೋಗೋದಕ್ಕೆ ರೆಡಿ ಇದ್ದಾರೆ. ಆ ಒಂದು ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇಲ್ಲಿ ಕ್ರಿಯೇಟ್ ಆಗೋ ಸಾಧ್ಯತೆ ಇದೆ. ಬಟ್ ಆ ಮಿಸ್ಅಂಡರ್ಸ್ಟ್ಯಾಂಡಿಂಗಿಂದ ಅವ್ರಿಗೆ ಏನಾಗುತ್ತೆ, ಇನ್ನೂ ಪೊಸೆಸಿವ್ನೆಸ್ ಜಾಸ್ತಿ ಆಗುತ್ತೆ. ಓಕೆನಾ? ಇವಾಗ ಬೇರೆ ಯಾವ್ದಾದ್ರು ಕಪಲ್ಸ್ ಪೋಸ್ಟ್ ಹಾಕಿದರೆ, ಲೈಕ್ ತುಂಬ ಹ್ಯಾಪಿ ಮೂಮೆಂಟ್ಸ್ ಹಾಕಿದರೆ ಇವ್ರಿಗೆ ಏನು ಅನ್ಸುತ್ತೆ, ಓ ನಾನು ಕೂಡ ನನ್ನ ಪರ್ಸನ್ ಜೊತೆ ನಾನು ಪೋಸ್ಟ್ ಹಾಕಬೇಕು, ಇವ್ರುಗಳು ಮಾತ್ರ ಎಲ್ಲ ಚೆನ್ನಾಗಿ ಓಡಾಡ್ತಾ ಇದ್ದಾರೆ, ನಾನು ನನ್ನ ಪರ್ಸನ್ ಜೊತೆ ತುಂಬ ಚೆನ್ನಾಗಿ ಓಡಾಡಬೇಕು, ನಾವಿಬ್ರು ಹಿಂಗೆ ತೋರಿಸ್ಕೊಬೇಕು, ಈ ಥರ ಒಂದು ಜಲಸ್ ನನಗಿಲ್ಲಿ ತುಂಬ ಕಾಣಿಸ್ತಿದೆ. Only because of something like all on social ಮೀಡಿಯಾದಲ್ಲಿ ನೋಡಿ, ಅದಕ್ಕೋಸ್ಕರನೇ ಇವ್ರಿಗೆ ಆ ಪೊಸೆಸಿವ್ನೆಸ್ ಬರೋದು. ಓಕೆನಾ? ಜಲಸಿ ಆ್ಯಂಡ್ ಪೊಸೆಸಿವ್ನೆಸ್ ನನಗೆ ಎರಡೂ ಕಾಣಿಸ್ತಾ ಇದೆ. ಸೊ ಇದ್ರ ಬಗ್ಗೆ ಇವ್ರೇನಿದೆ ಅಲ್ಲ, ಇವ್ರು ಬರೀ ನೆಕ್ಸ್ಟ್ 24 ಅವರ್ಸಲ್ಲಿ ಇದು ಪೊಸೆಸಿವ್ನೆಸ್ ತೋರಿಸ್ಕೊಳ್ತಾರೆ ಅಥವಾ ಅವರ ಒಂದು ಏನು ಅಪ್ಪರ್ ಹ್ಯಾಂಡ್ನ ತೋರಿಸ್ಕೊಳ್ತಾರೆ ಅನ್ನೋದು ಬಿಟ್ಟರೆ ಸ್ವಲ್ಪ ಇಲ್ಲಿ ಆ್ಯಕ್ಷನ್ ತೊಗೊಳ್ಳೋದು ತುಂಬ ಕಷ್ಟ ಆಗುತ್ತೆ. Because ಇವರ ಲೈಫಲ್ಲಿ ಯಾವುದೋ ಒಂದು ಥರ್ಡ್ ಪಾರ್ಟಿ ಇದ್ದಾರೆ ಅಥವಾ ಒಂದು ಕನ್ಫ್ಯೂಸ್ಡ್ ಆಗಿದ್ದಾರೆ. Because ಇವರಲ್ಲಿ ಥರ್ಡ್ ಪಾರ್ಟಿನೂ ಮೇಂಟೈನ್ ಮಾಡ್ತಾ ಇದ್ದಾರೆ, ಈವನ್ ನಿಮ್ಮನ್ನ ಕೂಡ ಮೇಂಟೈನ್ ಮಾಡ್ತಿದ್ದಾರೆ. ಅಕಸ್ಮಾತ್ ನಿಮಗೆ ಗೊತ್ತಿರೋ ನಿಮ್ಮ ಪರ್ಸನ್ ಥರ್ಡ್ ಪಾರ್ಟಿಲಿ ಇದ್ದಾರೆ ಅಂತ, this is your reading, ಇದು ನಿಮ್ಮ ರೀಡಿಂಗ್, ಖಂಡಿತವಾಗ್ಲೂ ಇದು ನಿಮ್ಮ ರೀಡಿಂಗ್ ಆಗಿರುತ್ತೆ. ಎಸ್, ಇಲ್ಲಿ ಸ್ವಲ್ಪ ಥರ್ಡ್ ಪಾರ್ಟಿ ಇರೋದ್ರಿಂದ ಅವರಿಗೆ ನಿಮ್ಮ ಕಡೆಗೆ ಆ್ಯಕ್ಷನ್ ತೊಗೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ಒಂದು ಏನು ಡಾಮಿನೆನ್ಸ್ನ ನಿಮ್ಮ ಮೇಲೆ ಖಂಡಿತವಾಗ್ಲೂ ತೋರಿಸ್ತಾರೆ. ಸ್ವಲ್ಪ ಹೆಸಿಟೇಟ್ ಮಾಡ್ತಾರೆ because ಅವರ ಒಂದು ಲವ್ ಲೈಫಲ್ಲಿ ಅಂತಾರೆ, ನಿಮ್ಮ ಅವರ ಮಧ್ಯೆ ಬಿಟ್ಟು ಅವರ ಒಂದು ಪರ್ಟಿಕ್ಯುಲರ್ ಆಗಿ ಹೇಳಬೇಕು ಅಂದರೆ ಅವರ ಒಂದು ಲವ್ ಲೈಫಲ್ಲಿ ತುಂಬ ಕಾಂಪ್ಲಿಕೇಶನ್ಸ್ ನಡೀತಾ ಇದೆ. ಅಥವಾ ಅವರಿಗೆ ಯಾವ ರೀತಿ ಹೋಗಬೇಕು, ಮುಂದುವರಿಬೇಕು, ಯಾರಿಗೂ ಏನೂ ಪ್ರಾಬ್ಲಮ್ ಆಗದಿದ್ದಂಗೆ ಹೆಂಗೆ ಮುಂದುವರಿಬೇಕು ಅಂತ ಗೊತ್ತಾಗ್ದಿದ್ದಂಗೆ ಸ್ವಲ್ಪ ಸ್ಟಕ್ ಆಗಿ ಅವ್ರಿಗೆ ಆ್ಯಕ್ಷನ್ ತೊಗೊಳೋದಕ್ಕೆ ಆಗೋದಿಲ್ಲ. ಸೊ it's like ಅವರ ಲೈಫಲ್ಲಿ ಓವರಾಲ್ ಆಗಿ ಲೈಕ್ ಓವರಾಲ್ ಎನರ್ಜಿ ಅವರ ಹೆಂಗಿದೆ ಅಂತಾರೆ, ಅವರ ಲೈಫಲ್ಲಿ ಇನ್ಸ್ಟೆಬಿಲಿಟಿ ಇದೆ. ಯಾರೋ ಒಬ್ರು ಅವ್ರಿಗೆ ಹೇಳ್ಕೊಳ್ಳೋದಕ್ಕೆ, ಅವ್ರಿಗೆ ಲೈಕ್ ನಡೆಸ್ಕೊಂಡು ಹೋಗೋದಕ್ಕೆ ಅವ್ರಿಗೊಬ್ರು ಬೇಕು. Like they want a parent here. ಅವ್ರಿಗೆ ಒಂದು ಎಮೋಷ್ನಲಿ ಲೀಡ್ ಮಾಡೋದಕ್ಕೆ ಒಂದು ಪೇರೆಂಟ್ ಬೇಕಾಗಿದೆ. ಅದು ನೀವಾದರೂ ಆಗಿದ್ರು ಸರಿ ಅಥವಾ ಇನ್ನೊಬ್ಬರಾದ್ರು ಆಗಿದ್ರು ಸರಿ, ಅಥವಾ ಅವ್ರನ್ನೊಂದು ಗೈಡ್ ಮಾಡೋದಕ್ಕೆ ಅವ್ರಿಗೆ ಒಂದು ಪರ್ಸನ್ ಬೇಕು who will advise like a parent. ಒಂದು ಪೇರೆಂಟ್ ರೀತಿ, ಒಂದು ತಾಯಿ ತಂದೆ ರೀತಿ ಅಡ್ವೈಸ್ ಮಾಡೋ ರೀತಿ ಇವರಿಗೆ ಒಬ್ಬರು ಪರ್ಸನ್ ಬೇಕಾಗಿದ್ದಾರೆ. ಅವರ ಒಂದು ಇಂಟರ್ನಲ್ಲಿ ಅದು ತುಂಬ ಅವರಿಗೆ ಕೊರಿತಾರೆ. ಓಕೆ, ನನಗೆ ಯಾರೂ ಗೈಡ್ ಮಾಡೋಕ್ಕಿಲ್ಲ, ನನ್ನ ಜೀವನ ನಡೆಸ್ಕೊಂಡು ಹೋಗೋಕೆ ಯಾರೂ ಇಲ್ಲ ಅನ್ನೋದು ಇವರಿಗೆ ಇಲ್ಲಿ ತುಂಬ ಫೀಲ್ ಆಗ್ತಿದೆ. ಸೊ ಒಂದು ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟೀಸ್ ಕೂಡ ಇಲ್ಲಿ ಲೀಡ್ ಮಾಡ್ತಾ ಇದ್ದಾರೆ ನಿಮ್ಮ ಪರ್ಸನ್. ಓಕೆನಾ? ನಂಗೆ ಅದು ಕೂಡ ಅನ್ನಿಸ್ತಾನೆ, ಇಲ್ಲಿ ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟೀಸ್ ತುಂಬ ಇದೆ. ಅವರ ಒಂದು ಇನ್ನರ್ ಚೈಲ್ಡ್ ಏನಿದೆ ಅದು ಸ್ವಲ್ಪ ಇನ್ನೂ ಜಾಸ್ತಿ ಆಗಿದೆ, ಅವರ ಒಂದು ಡಿಸಿಷನ್ನಿಂದ ಸ್ವಲ್ಪ ಜಾಸ್ತಿ ಆಗ್ತಿದೆ. ಸೊ ಓವರ್ ಆಲ್ ನೋಡೋದಾದರೆ ಏನಿದೆ ಅಂತಂದರೆ, ನಿಮ್ಮ ಜೊತೆ ಪ್ರತಿಯೊಂದು ಫಿಕ್ಸ್ ಮಾಡಬೇಕು ಅಂದ್ಕೊಳ್ತಾ ಇದ್ದಾರೆ.
ಏನು situation, they want to fix everything in this relationship. But ಸ್ವಲ್ಪ ಅವರ ಒಂದು ಈಗೋ, ಅವರ ಒಂದು ಡಾಮಿನೆನ್ಸ್, ಅವರ ಒಂದು ಕಂಟ್ರೋಲಿಂಗ್ ನೇಚರ್ ಜಾಸ್ತಿ ಆಗುತ್ತೆ. ಆನ್ಲೈನ್ ಕಮ್ಯುನಿಕೇಷನ್ ಅಥವಾ ಒಂದು ಏನು ಆನ್ಲೈನಲ್ಲಿ ಅಥವಾ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಏನು ನೋಡ್ತಾರೆ ಅದರಿಂದ ಸ್ವಲ್ಪ ಅವ್ರ ಎಮೋಷನ್ಸ್ ಟ್ರಿಗರ್ ಆಗುತ್ತೆ, ಸ್ವಲ್ಪ ಜಲಸಿ ಫೀಲ್ ಆಗುತ್ತೆ ಬೇರೆಯವ್ರನ್ನ ನೋಡಿ, ನಾಟ್ ನಿಮ್ಮನ್ನ. ಮೇ ಬಿ ನೀವು ಕೂಡ ನಿಮ್ಮ ಫ್ರೆಂಡ್ಸ್ ಜೊತೆ ಸೋಷಿಯಲ್ ಮೀಡಿಯಾದಲ್ಲಿ ಏನಾದ್ರು ಪೋಸ್ಟ್ ಹಾಕಿದ್ರೆ ಅದು ಕೂಡ ನೋಡಿ ಇವರಿಗೆ ಜಲಸಿ ಫೀಲ್ ಆಗೋ ಸಾಧ್ಯತೆ ಇದೆ, ನೀವು ಹಾಕಿದ್ರು ಸರಿ. ಒಟ್ಟಿನಲ್ಲಿ ನಿಮ್ಮ ರಿಲೇಟೆಡ್ ಆಗಿ ಆನ್ಲೈನ್ ಪ್ಲ್ಯಾಟ್ಫಾರ್ಮ್ಸ್ ಅಥವಾ ಸೋಷಿಯಲ್ ಮೀಡಿಯಾದಿಂದ ಸ್ವಲ್ಪ ಇವರ ಎಮೋಷನ್ಸ್ ಟ್ರಿಗರ್ ಆಗುತ್ತೆ. ಬಟ್ ಇಲ್ಲಿ ಥರ್ಡ್ ಪಾರ್ಟಿ ಸಿಚುಯೇಷನ್ ಇರೋದ್ರಿಂದ ಅವ್ರಿಗೆ ನಿಮ್ಮ ಕಡೆಗೆ ಯಾವುದೇ ರೀತಿಯ ಫಿಸಿಕಲ್ ಮೂವ್ ಅಥವಾ ಆ್ಯಕ್ಷನ್ ತಗೊಳ್ಳೋದಕ್ಕೆ ಆಗಲ್ಲ, ಬರೀ ಇದು ಮಾತಲ್ಲಿ ಮಾತ್ರ ಆಗಿರುತ್ತೆ. ಸೊ ಕರೆಂಟ್ಲಿ ಅವ್ರಿಗೆ ತುಂಬ ಇನ್ಸ್ಟೆಬಿಲಿಟಿ ಇದೆ ಅವರ ಜೀವನದಲ್ಲಿ, ಅವ್ರಿಗೆ ರೆಸ್ಪಾನ್ಸಿಬಿಲಿಟಿ ಕೂಡ ತುಂಬ ಇದೆ ಅನ್ನೋದು ನನಗೆ ಇಲ್ಲಿ ಅನ್ನಿಸ್ತದೆ, ಓಕೆನಾ? So that was it for today. Thank you so much. I guess ನಿಮಗೆ ಈ ರೀಡಿಂಗ್ ಇಷ್ಟ ಆಗಿದೆ. ಇಷ್ಟ ಆಗಿರೋ ದಯವಿಟ್ಟು ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ದಯವಿಟ್ಟು "I am free from third party situation" ಅಂತ ಕಾಮೆಂಟ್ ಮಾಡಿ. ನಾನು ನನ್ನ ಥರ್ಡ್ ಪಾರ್ಟಿ ಸಿಚುಯೇಷನಿಂದ ಫ್ರೀ ಆಗಿದ್ದೀನಿ, ಇಲ್ಲ ನನ್ನ ಪರ್ಸನ್ ನನಗೆ ಅದ್ಭುತವಾದ ಪ್ರೀತಿ ಕೊಡ್ತಾ ಇದ್ದಾರೆ, ಇಲ್ಲ ನನ್ನ ಪರ್ಸನ್ ನನಗೆ ಪೊಸೆಸಿವ್ ಆಗಿದ್ದಾರೆ, ಈ ಥರ ಕಮೆಂಟ್ ಮಾಡಿ. ಸೊ that ನಂಗೂ ಅರ್ಥ ಆಗುತ್ತೆ ನಿಮಗೆ ಈ ರೀಡಿಂಗ್ ರೆಸೊನೇಟ್ ಆಗಿದೆ ಅಂತ. So thank you so much, guys. Love you all. Bye, take care.